ಬನ್ನಿ ಈ ಕಡೆಗೆ.
ಎಲ್ಲಾ ಸಚಿವರ ಇದ್ರಲ್ಲೂ ಕೂಡ ಅದು ವಾಟ್ಸಪ್ ಅಲ್ಲೆಲ್ಲ ಹಾಕಿದ್ರು, ಆದ್ರೆ ಇದುವರೆಗೂ ಕೂಡ ಅದು ಆದೇಶ ಆಗಿಲ್ಲ. ಅದಕ್ಕೆ ಆದಷ್ಟು ಬೇಗ ಇದನ್ನು ಆದೇಶ ನೀಡಿ.
ಕ್ಯಾಮ್ರಾದಾರ ಹಾಕಿ ದಾರಿ ಕೊಡ್ರೆ.
ಅದು ಕ್ಲಾರಿಫೈ ಮಾಡಿ. ಮಾನದಂಡ ಇದೆಯಾ ಗಾಂಧಿ ಪುರಸ್ಕಾರ ಕೊಡೋಕ್ಕೆ? ಅವ್ರಿಗೆ ಡೌಟು. ಇನ್ನೊಂದು ಗೇಟ್ ಹಾಕಿ ಅಂತ ಹೇಳಿದ್ದಾರೆ. ಇನ್ನೊಂದು ದನದ ಕೊಟ್ಟಿಗೆ ಅಲ್ವೇನಪ್ಪ, ಬಿಲ್ಗಳಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಆನ್ಲೈನ್ ಅಲ್ಲಿ ಗಾಂಧಿ ಪುರಸ್ಕಾರ ಆನ್ಲೈನ್ ಅಲ್ಲ ಈಗ.
ಈ ಇವೆಲ್ಲವೂ ನಿಮಗೆ ಗ್ರ್ಯಾಂಟ್ ಇರ್ತದೆ ದನದ ಕೊಟ್ಟಿಗೆ ಮಾಡೋದಕ್ಕೆ. ಏನಪ್ಪ? ಹಾಂ, why you want to become E O?
ಅಟೆಂಡ್ ಮಾಡಿ.
You ask C C S.
S S.
ಜನರು ತಿರುಗಾಡೋದ್ರೆ ಹೈಮಾಸ್ಟ್ ಲೈಟ್ ಇದೆ ಸರ್, ಕೆಳಗಡೆ ಎಲ್ಲ ಕುಕ್.
Most backward taluk. ಯಾರು ರೀಸನ್ ಹೇಳ್ತಾ ಕೂತ್ಕೊಳ್ಳೋಕ್ಕಾಗುತ್ತಾ? You should find out some ways and means. ನೀವು ಇಂಟರ್ ಡಿಪಾರ್ಟ್ಮೆಂಟಲ್ ಕೋಆರ್ಡಿನೇಷನ್ ಮಾಡಿಕೊಂಡು ನಿಮ್ಮ ಡಿಸ್ಕ್ರಿಷನರಿ ಪವರ್ಸ್ ಜುಡಿಷಿಯಸ್ ಆಗಿ ಯೂಸ್ ಮಾಡಿ ಅನುಕೂಲ ಮಾಡೋಕ್ಕೆ ನೋಡ್ರಿ.
ವಿಸಿಟ್ ಮಾಡಿ ಮಾಡಿ ಸರ್.
ಹಾಂ, ನೀವು education, social welfare and then tahsildar ಇಷ್ಟು ಜನ ಸೇರಿ do something. ಏನು ಭಾರಿ ಬಜೆಟ್ ಹೋಗಲ್ಲ ನಾವು ಹೇಳೋದಕ್ಕೆ.
ಇಲ್ಲ, ಆಗೋದಿಲ್ಲ ಸರ್, ಆಗೋದಿಲ್ಲ sir.
ಹಾಂ, I don't it will it will not incur more than ten fifteen thousand.
ಮಾಡ್ತಾರಂತೆ sir. ನಿಮ್ಮ ಗ್ರಾಂಟ್ಸಲ್ಲೇ ಇಟ್ಕೊಡುತ್ತಲ್ಲ.
ಅದಕ್ಕೇನು ಬ ಸೆಂಟ್ರಲ್ ಗೌರ್ಮೆಂಟ್ ಬರೆದ್ಬಿಟ್ಟು ಕೂತ್ಕೋಬೇಕೇನು?
ನಮ್ಮದು ಸರ್ ರಿಕವರ್ ಮಾಡ್ಕೊಂಡು ಕೊಟ್ಟಿಲ್ಲ.
ಅಕ್ವೈರ್ ಮಾಡ್ಕೊಂಡಿದ್ದಾವ, ಪರಿಹಾರ ಕೊಟ್ಟಿಲ್ಲ ಅಂತ ಇದು ನೋಡಿ ಜನ.
ಪರಿಹಾರ ನಿವೇಶನ ಕೊಡ್ತೀವಿ ಅಂತ ಎಲ್ಲರಿಗೂ ಕೊಟ್ಟಿದ್ದಾರೆ, ನನಗೂ ಕೊಟ್ಟಿಲ್ಲ.
ಮೂಡಾದಿಂದ ಅಕ್ವೈರ್.
ಅದೇನು ರೆಗ್ಯುಲರೈಸ್ ಆಗಿರಲಿಲ್ಲ ಅಲ್ಲ ಹಿಂದೆ, ಅದ್ವಾ?
ಕುಡಿಯೋ ನೀರಿಂದ ಎಲ್ಲ ಕಡೆ ಕೊಡ್ತಾ ಇದ್ದೀವಿ.
ನೀರು
ರೆವೆನ್ಯೂದು ಅಂತ ನಾವು ಕ್ಲೇಮ್ ಮಾಡಿದ್ದೀವಿ ಸರ್.
ಹಾಂ.
ಸುತ್ತೋಲೆ ಆಗಿದೆ.
ಆಯ್ತು ಬಿಡಿ. ಅಡ್ರೆಸ್ ಹಾಂ ಗೊತ್ತಾಯ್ತು. ನೀವು ಯಾವಾಗ ಅದು ಹೇಳಿದ್ರಿ, this are all administrative matters. Loan ತಗೊಂಡಿದ್ದ?
ನಾನು ಸಾಲ ಸಾಲ ಮಾಡಿ ಹಾಕ್ತೀವಿ.
ನೋಡ್ರಿ, ಅವ್ನಿಗೆ alternative, you find out an alternative way for him to live.
Sir, ಜನಗಳು ಇರಕ ಮಾಡಕ್ಕಲ್ಲ, ಅವರೇ ಬಿಸ್ನೆಸ್ ಮಾಡೋದು.
ಆಯ್ತು ನೋಡಿ, ನಾವು ಆಟೋ ಓಡಿಸ್ತಾ ಇದ್ದಾನೆ, ಗ್ರಾಜುಯೇಟು. ನೋಡ್ರಿ ಬಿಟ್ಟು ಅವ್ರು ಭೇಟಿಯಾಗಿ.
ಗ್ರಾಮ ಮಾಡೋದು ಆ ಗ್ರಾಮದಲ್ಲಿ ಸುಮಾರು ನಮ್ಮ ಬೇರೆ ಜಮೀನು ಇದ್ದವರು ಆದರು. ಇದು ಒಂದು ಸರ್ವೆ ನಂಬರು ಆಗಿರಲಿಲ್ಲ. ಅದು ಏನಪ್ಪ ಅಂದ್ಬಿಟ್ಟು ಕೇಳಕ್ ಹೋದಾಗ ಅದು ಇಂಡೀಕರಣ ಆಗಿಲ್ಲ ಅಂತ ಅಂದ್ಬಿಟ್ಟು ಸರ್ವೆ ಆಗಿದ್ರು ಸುಧಾ ಇಂಡೀಕರಣ ಆಗಿಲ್ಲ, ಇನ್ನೊಂದು ಸರ್ವೆ ನಂಬರ್ ಬೇರೆ ಕೊಟ್ಬಿಟ್ಟಿದ್ದಾರೆ.
ಗೈಡ್ ಮಾಡಿ ಅಪ್ಲಿಕೇಶನ್ ಹೆಂಗ್ ಹಾಕ್ಬೇಕು ಅನ್ನೋದು.
ಒಂದು ಅಂಗನವಾಡಿ ಇದೆ ಸರ್, ಆ ಸರಗೂರಿನ ಮುಖ್ಯ ರಸ್ತೆಯಲ್ಲಿ ಇದೆ ಸರ್. ಅಲ್ಲೆಲ್ಲ ಫುಲ್ಲು ಕಲುಷಿತ ವಾತಾವರಣ, ದೊಡ್ಡ ದೊಡ್ಡ
ಹೇಳಿ, ಯಾರು ಬರ್ತಾರಪ್ಪ?
Rammanahalli chief officer.
Chief officer ಯಾರು?
ಎಂತದಾದ್ರು ಸರ್ ಅರ್ಜಿಗಳಿಗೆ
ಶುಗರ್ ಶುಗರ್ ಹಾಕಿದೆಯಾ?
Ashappa.
ಶುಗರ್ ಇದೆಯಾ?
ಒನ್ ಇಯರ್ ಆಗಿದೆ ಸರ್.
E O Mysuru, E O taluk panchayat Mysuru.
ನಾಲ್ಕು ಹೋಗಿತ್ತು. ಆಮೇಲೆ ಒಂದ್ಸರಿ ಹೋಗಿ ನೋಡಿದ್ದೀನಿ ಸರ್, ದುಬಾರಿ ಇಸ ಆಗಿರೋದ್ರಿಂದ ತರ್ಟಿ ಸಿಕ್ಸ್ ಒನ್ ಕರೆಕ್ಷನ್ ಬರ್ದಿದ್ದೀನಿ.
ಪಂಚಾಯತಿ ನೋಡಿ.
ನೋಡಿ, ಇವೆಲ್ಲ simple thing. Why you want allow them to pass comments? ಯಾವ ಊರ್ರಿ?
ಜಕ್ಕಳಿ ಸರ್.
ಜಕ್ಕಳಿ.
ನೀವು ಗ್ರಾಮ ಪಂಚಾಯತಿ ಸದಸ್ಯರು.
ಹೌದು ಸರ್.
ಹೇಳು, ಏನು ಸಮಾಚಾರಪ್ಪ?
ಜಮೀನು ನನ್ನ ಹೆಸರು ಖಾತೆ ಇದ್ರು ಪಕ್ಕ ಜಮೀನು ಉಳ್ಕೊಂಡು ಜಮೀನು ಬರೋ ಸ್ವಾಮಿ, ಖಾಲಿ ಜಾಗದಲ್ಲೂ ಮನೆ ಕೊಡ್ತಾರೆ ಸ್ವಾಮಿ.
ನಾನು ಏನೋ ವಾಟ್ಸಪ್ ಮಾಡೋದು ಮನೆ ಕೊಡ್ತಾರೆ.
ಕಾ
ಎರಡೂವರೆ ಲಕ್ಷದಿಂದ ಇಪ್ಪತ್ತೈದು ಲಕ್ಷದವರೆಗೆ ಹೆಚ್ಚಿಸಬೇಕೆಂದು ಸಮುದಾಯ ಒತ್ತಾಯಿಸುತ್ತದೆ.
ಅವ್ರ ಜ ಅವ್ರ ಜಾಗದಲ್ಲಿ ಹಾಕೊಂಡಿದ್ದಾರೆ ಸರ್. ಈಗ ಅವರು ನಮ್ಮ ಜಾಗದಲ್ಲಿ ಹಾಕ್ಕೊಳ್ಬೇಡಿ ಅಂತ ಹೇಳ್ತಾ ಇದ್ದಾರೆ.
ಇನ್ನೂ ಓಪನ್ ಆಗಿಲ್ಲ ಸರ್.
ನಿನ್ನ ಜಾಗದಲ್ಲಿ ಹಾಕೊಂಡಿದ್ಯಾ?
ಖಾತೆ ಇರೋದನ್ನ ಒತ್ತುವರಿ ಮಾಡ್ಕೊಂಡು ನಾವು ಜಮೀನು ಬಿಡಲ್ಲ ಸ್ವಾಮಿ. ಅದನ್ನೆಲ್ಲ ಅರ್ಜಿ ಕೊಟ್ಟಿದ್ದೀನಿ ಸ್ವಾಮಿ. ಯಾಕೆ ಬಿದ್ದುಬಿಟ್ಟು ಅಲ್ಲಿ ಬಿದ್ದವು ಎಷ್ಟು ಮಾತಾಡೋಕ್ಕಾಗಲ್ಲ.
ನಿಮ್ಮ ಪರವಾಗಿ ವಾದ ಮಾಡೋಕ್ಕೆ ಎ ಸಿಗೆ ಹಾಕಿ, ಎ ಸಿಗೆ ನೀವು ಅಪೀಲ್ ಹಾಕಬೇಕು.
ದಯವಿಟ್ಟು ಮಾಡ್ಕೊಡಿ ಸರ್. ಹಾಕಿದ್ದೀವಿ ಸರ್.
ಹಾಕಿದ್ದೀರಾ? ಆಯ್ತು, ಮಾಡಿಸ್ತೀನಿ ಬಿಡಿ.
ಆಯಿತು, ನಮಸ್ಕಾರ.
ಯಾವಾಗ ಮಾಡ್ತೀರಿ?
ಆಯಿತು ಸರ್.
ಹ್ಞೂ ನೋಡಿ, ಹಾಕ್ದೆ ಬಂದು ಹೇಳಿ ನನಗೆ, ನಾನು ಸಸ್ಪೆಂಡ್ ಮಾಡಿಬಿಡ್ತೇನೆ ನಿನಗೆ.
ಹಾಂ ಸರ್, ಆಯಿತು ಸರ್. ಆಯಿತು ಸರ್.
ನಿನಗೆ ಒಳ್ಳೆ ಉದ್ದೇಶ ಇಟ್ಕೊಂಡು ಕೆಲಸ ಮಾಡಿದ್ರೆ ನೀನು you don't worry, I will protect. ನಿನ್ನ ಇಂಟೆನ್ಷನ್ ಕರೆಕ್ಟ್ ಇರಬೇಕು, ಗೊತ್ತಾಯ್ತಾ? ಅದಕ್ಕೆ ಎಲ್ಲ ಕೊಡ್ಬೋದು ಅಂತ. ಹಾಂ, ಏನು ಹೇಳ್ತೀರಿ? ಎಲ್ಲಿ? ಇಲ್ಲೇ ನಮ್ಮ ಆಫೀಸ್ ಸೋರ್ದು ಸೋರ್ತಾ ಇದೆಯಾ?
ಕೆಳಗಡೆ ಕಟ್ಟಿದ್ರೆ ಹಾಂ, ಇಲ್ಲ, ಮನೆ ಮನೆಯೇ ಇಲ್ಲ, ಎಲ್ಲ ಬಿದ್ದೋಗಿದೆ ಕಂಪ್ಲೀಟು, ಎಲ್ಲ ಕಂಪ್ಲೀಟ್ ಬಿದ್ದೋಗಿದೆ.
ಸೋ ಹಾಂ
ಮೇಲ್ಗಡೆ ಯಾರು ಬಂದೇ ಇಲ್ಲ. ಹಾಂ, ಮೂರು ಸಾವಿರ ಕಟ್ಟಿದ್ದು ಯಾರೂ ಬಂದೇ ಇಲ್ಲ. ನಮ್ಗೆ ಮಾಡಿ ನಾವು ಯಾರೂ ಬಂದಿಲ್ಲ.
ಮನೆಗೆ ಬಂದಿಲ್ಲ.
ಎಲ್ಲ ಸ್ಯಾಂಕ್ಷನ್ ಆಗೈತೆ ಆ ಆಲ್
All India
ಆಲೇನ್ ಆಲೇನ್.
ಡೈರಿಗೆ ಹಾಲು ಸರ್, ಮೈಸೂರು ಗೋಕುಲ ಮೂರನೇ ಅಂತ ಎಲ್ಲ ಸ್ಯಾಂಕ್ಷನ್ ಆಗಿ ಸರ್, ನಮಗೆ ಬೂತ್ ಇಟ್ಟವ್ರೆ.
all India ಯಾವರಲ್ಲಿ? ಮೈಮಲ್.